ಮುದಿಕತ್ತಾಳ ತಮ್ಮ, ನಿನ್ನ ಮೂಡು ಹೊತ್ತಿಗೆ ಈ ವರ್ಷ ಕಾಳಮ್ಮ ಸಿಟ್ಟಿಗಿರೋದು.
ಏನಂತೆಪ್ಪ? ಹೌದಾ?
ಇಪ್ಪತ್ತು ವರ್ಷ ನಿನಗೆ ಹೆಗಲು ಕೊಟ್ಟು ಜಗ್ಗಿರ್ತಕ್ಕಂಥ ಎತ್ತಿವತ್ತು ನಿನ್ನ ಜೋಡಿ ಕೊಳ್ಳ ಹರ್ಕೋತೋ ಕುರುಸಾಲೆ.
ಹೌದಾ?
ಐ ನನಗ ಮಾತು ತಿಳಿಲಿಲ್ಲ. ಇನ್ನ ಹಿಂಗಂದ್ರೆ ಏನು?
ಹಿಂಗಂದ್ರ? ಹೌದು.
ಯಪ್ಪ, ಇಪ್ಪತ್ತು ವರ್ಷ ನಿನ್ನ ದಾಂಪತ್ಯದೊಳಗ ನಿನ್ನ ಕಷ್ಟಕ್ಕ ಕಷ್ಟ ಆಗಿ ಸುಖಕ್ಕ ಸುಖ ಆಗಿ ಯಾವಾದ ಬರ್ತಾರ ಅದ್ರಾಗ ಅರ್ಧ ಪಾಲ ಹಂಚಿಕೊಂಡಿರ್ತಕ್ಕಂಥ ನಿನ್ನ ಬಂಗಾರದಂತ ಮಡದಿ ಕೂಸಿ ಎದಿಗೇರಿ ಪ್ರಾಣ ಹೋಗ್ಯಾದಂದ ಗಂಡಗ ಮುಗುಲ್ ಹರಿದ ಮೈ ಮ್ಯಾಗ ಬಿದ್ದಂಗಾಗಿ ತಳ್ಳದಂಗ ಕಣ್ಣಾನ ನೀರ್ ಹಾರದು.
ಹಾ ಹಾ. ಹೌದಪ್ಪ, ಹೌದು.
ಅವಾಗ ಅವಸರ ಮಾಡಿ ಹೋಗಿ ಹೆಂಡತಿ ಮಾರಿ ನೋಡ್ತಾನ, ಕಣ್ಣಿಲೆ ಜೀವ ಬಿಟ್ಟಾಳ ತಾನ.
ಹೌದು. ಹೌದು.
ಎಂತ ಹುಚ್ಚದಿದೆ, ಇಪ್ಪತ್ತು ವರ್ಷ ಜೀವನ ಮಾಡಿದೆವು. ಒಂದು ಮತ್ತೊಬ್ಬರ ಹೊಲಕ್ಕೆ ಕಸಕ್ಕೆ ಹೋದ್ರ ನನಗೆ ಕೇಳಿ ಹೋಗಾಕಿ, ಮತ್ತೊಬ್ಬರು ಮನೆಗೆ ಹೋದ್ರ ನನಗೆ ಕೇಳಿ ಹೋಗಾಕಿ, ತವ್ರ ಮನೆಗೆ ಹೋಗಬೇಕಾದ್ರ ನನಗೆ ಕೇಳಿ ಹೋಗಕ್ಕಿ.
ಹೌದು. ಹೋಗಾಕಿ. ಹೌದಾ?
ಇಂಥ ಬಂಗಾರದಂತ ಜೀವನದಲ್ಲಿ ನನಗೆ ಹೇಳಾರ್ದೆ ಹೋದರೆ ಯಾಕೆ ಹೋದತ್ತೆ ತಿಳ್ಕೊಂಡು ಹೆಂಡತಿಗೆ ತೆಕ್ಕಿ ಹೈಕೊಂಡಳಕತ್ತ. ಸಾಬ ಕೂಡಿರಿಲ್ಲಿ ಈ ದಿನ
ಹೌದು.
ಹಾಡಿ ಹೇಳುವೆ ನಾನ ಮಾಲ ತಾಯಿ ಮಕ್ಕ ನಾನ ಕಾತನ ಸಾಬ ಕೂಡಿರಿಲ್ಲಿ ಈ ದಿನ ಹಾಡಿ ಹೇಳುವೆ ನಾನ ಮಾಲ ತಾಯಿ ಮಕ್ಕಳಾನ ಕಾತನ.
ಏ ಸಭ ಕೋಡೆರೆಲೆ ಏ ದೇನ ಆಡೆ ಹೇಳುವೆ ನಾನ ಮಲತಾಯ ಮಕ್ಕಳ ಕಥನ ಸಭ ಕೋಡರೆಲೆ ಏ ದೇನ ಆಡೆ ಹೇಳುವೆ ನಾನ ಮಲತಾಯ ಮಕ್ಕಳ ಕಥನ.
ಹಳ್ಳಿ ಊರಾಗೊಂದು ಒಳ್ಳೆ ಕುಟುಂಬ ಇತ್ರಿ ಬಡತನ.
ಹೌದು ಹೌದಾ.
ಸತಿ ಪತಿ ಇಬ್ಬರು ಸಂಸಾರ ಮಾಡವ್ರು ಮಕ್ಕಳು ಮೂರು ಜನ. ತಾಯಿ ಘರ್ ಬೀಣ ಬಂತ್ರಿ ಬಾಣ್ತಾನ, ಮನಿಯಾಗ ಇಲ್ಲಾರಿ ಏನೇನ. ತಾಯಿ ಘರ್ ಬೀಣ ಬಂತ್ರಿ ಬಾಣ್ತಾನ, ಮನಿಯಾಗ ಇಲ್ಲಾರಿ ಏನೇನ.
ಏ ಸಭಾ ಕೋಡರೆಲೆ ದೇನ ಹಾಡೆ ಹೇಳುನಾನ ಮಲತಾಯ ಮಕ್ಕಳ ಕಥನ. ಸಭಾ ಕೋಡರೆಲೆ ದೇನ ಹಾಡೆ ಹೇಳುನಾನ ಮಲತಾಯ ಮಕ್ಕಳ ಕಥನ.
ತಾಸ ತಾಸಿನ ಪ್ಯಾನಿ ತಾಳ ಬಾರಿಸಿದಂಗ ಚಣ ಚಣ. ಮಾಸ ಕುಸಿನ ಸುದ್ದಿ ಸೂರ್ಗಿತ್ತಿಗೆ ತಿಳಿಲಿಲ್ರಿ ಹೋಯ್ತ ಪ್ರಾಣ. ಮಕ್ಕಳು ಮೂರು ಜನ ಹಿಡಿದ್ರು ತಾಯಿನ ಗೋರ್ಯಾಡಿ ಅಳ್ತಾವ್ರಿ ಒಂದೇ ಸೌನ. ಮಕ್ಕಳು ಮೂರು ಜನ ಹಿಡಿದ್ರು ತಾಯಿನ ಚೀರ್ಯಾಡಿ ಅಳ್ತಾವ್ರಿ ಒಂದೇ ಸೌನ.
ಸಭಾ ಕೋಡಲೆ ದೇನ ಹಾಡೆ ಹೇಳುನಾನ ಮಲತಾಯ ಮಕ್ಕಳ ಕಥನ. ಸಭಾ ಕೋಡಲೆ ದೇನ ಹಾಡೆ ಹೇಳುನಾನ ಮಲತಾಯ ಮಕ್ಕಳ ಕಥನ.
ನೆಲ್ಲೋಗಿ ಅಂತ ಒಂದು ಊರ, ಊರೊಳಗ ಬಹಳ ಒಂದು ಬಡತನ ಸಂಸಾರ.
ಹೌದಪ್ಪ, ಹೌದು. ಹೌದು.
ತಾಯಿ ತಕ್ಕಿ ಎರಡು ಮಕ್ಕಳಿಗೆ ಜನ್ಮ ಕೊಟ್ಟಾಳ, ಮೂರನೇದು ಗರ್ಭವತಿ ಅದಾಳ.
ಹೌದು.
ಗಂಡ ಪ್ರತಿನಿತ್ಯ ಗಳೆಕ್ ಹೋಗವ, ಗಳೆ ಹೊಡೆದ ಮನೆಗೆ ಬಂದ.
ಹೌದಪ್ಪ, ಹೌದು.
ಬರುದ್ರೊಳಗ ಹೆಂಡತಿ ಬಹಳ ತ್ರಾಸ ಮಾಡ್ಕೊಳಕತ್ತಾಳ. ಗಂಡಗತ್ತಾಳೆಪ್ಪ,
ಏನತ್ತಪ್ಪ?
ತಾಸು ತಾಸಿನ ಬ್ಯಾನಿ ತಾಳ ಬಾರಸದಂಗ ನನಗ ತ್ರಾಸ ಬಹಳ ನಡೆದಾದ.
ಹಾ ಹಾ.
ಮೊದಲು ಹೋಗಿ ಮಗ್ಗಲ ಮನೆ ಆಯಿ ಕರ್ಕೊ.
ಹೌದಪ್ಪ, ಹೌದು.
ಅವಸರ ಮಾಡಿ ಹೋಗಿ ಗಂಡ ಎತ್ತುಗಳು ತಂದು ಹಂಗೆ ಕೊಟ್ಟಿಗ್ಯಾಗ ಹೋಗಿಸಿ ಬಾರ್ಕೋಲ ಗೂಟಕ್ಕೆ ಹಾಕಿ ಹರಕ ಚಾಟಿ ಮ್ಯಾಗ ಮಗ್ಗಲ ಮನೆ ಆಯಿಗೆ ಕರೀಲಾಕ ಹೋದ.
ಹೌದಪ್ಪ. ಹೌದು.
ಮುದುಕಿ ಕೂತಿತ್ತು, ಹೊತ್ತು ಮಡಗು ಎಳೆ. ಅಯ್ಯ ಯಾಕ ನನ್ನ ಹೆಂಡತಿ ಬಹಳ ತ್ರಾಸ ಮಾಡ್ಕೊಳಕತ್ತಾಳ, ನೀ ಬಾ ಯಪ್ಪ, ದಿನ ತುಂಬ್ಯಾವ, ನಿನ್ನ ಹೆಂಡತಿಗೆ ಬಾಣತನ ಆಗ ಕಾಣ್ತದ, ಮನಿ ಮ್ಯಾಗ ಏನು ಜಗಲಿ ಮ್ಯಾಗ ದೀಪ ಹಚ್ಚಿ ಬರ್ತೀನಿ, ನೀ ಮನೆಗೆ ನಡಿ.
ಹೌದು. ಹೌದು, ಮುದುಕಿ ಹೇಳ್ತು.
ಯಾಕಂದ ಈ ನಾ ಮುಂದೆ ಹೋಗ್ತೀನಿ, ನೀ ಹಿಂದ ಬಾ. ಆ ಗಂಡ ಮನೆಗೆ ಹೋದ, ಹೇಳ್ದ ಬರ್ತಾಳ ತಾಯಿ ದೀಪ ಹಚ್ಚಿ ಬರಕ್ಕೆದಳ, ನೀ ಸ್ವಲ್ಪ ತ್ರಾಸ ತರಕು.
ಹೌದು. ಹೌದಪ್ಪ, ಹೌದು.
ಯಾಕಲ್ಲತ್ತ ತಿಳ್ಕೊಂಡು ಹೆಂಡತಿ ಆದ್ರೂ ತ್ರಾಸ ಬಹಳ ಆಲಕತ್ತಿತ್ತು.
ಹೌದು.
ಮುದುಕಿ ಬತ್ತು,
ಬತ್ತು.
ಮುದುಕಿ ಬತ್ತು.
ಹಾ ಹಾ.
ಮುದುಕಿ ಬಂದ ಮ್ಯಾಲ ಆ ತಮ್ಮ ನಿನ್ನ ಹೆಂಡತಿಗೆ ಬಾಣತನ ಆಗುವುದೇ ಗಚ್ಚದ, ನೀ ಹೋಗಿ ಒಂದು ತಾಸು ಹೊರಗೆ ಕುಂದ್ರು.
ಕಟ್ಟಿ ಮೇಲೆ ಕುಂಡ್ರು ಹೊರಗು.
ಹೋಗಿ ಕಟ್ಟಿ ಮ್ಯಾಗ ಕುಂದ್ರು.
ಹೌದು.
ಯಾಕಲ್ಲ ಅಂತ ಹೇಳಿ ಗಂಡ ಕಟ್ಟಿ ಮ್ಯಾಗ ಕೂತ.
ಹೌದು.
ಯಾಕೋ ಕಾಳಿಕಾದೇವಿ ಕೃಪಾ ಅವ್ರ ಮ್ಯಾಗ ಅವತ್ತ ಕಮ್ಮಾಗಿತ್ತು.
ಹೌದು.
ಮುದುಕಿಗೆ ಮಾಸು ಕೂಸಿನ ಸುದ್ದಿ ತಿಳಿಲಿಲ್ಲ, ಕೂಸು ಎದೆಗೆ ಏರಿ ತಾಯಿ ಪ್ರಾಣ.
ಹಾರಿ.
ಅವಾಗ ಮುದುಕಿ ಅವಸರ ಮಾಡಿ ಹೊರಗೆ ಬರ್ತಾಳ, ಗಂಡ ಕೂತಾನ.
ಹೌದು.
ಮುದುಕಿ ಬಂದಿದ್ದು ನೋಡಿ ಬಾಳ ಹಿಗ್ಗಾಗಿತ್ತು. ಯಾಕಂದ್ರ ಎರಡು ಬಾಣತನ ಬಾಳ ಸರಳ ಆಗ್ಯಾವ.
ಹೌದು.
ಅವಾಗಂದ, ಯಾಕೈ ಏನು ಹೆಣ್ಣು ಹುಟ್ಟ್ಯಾದ ಗಂಡು ಹುಟ್ಟ್ಯಾದ? ಅವಾಗ ಮುದುಕಿಗೆ ಏನ್ ಹೇಳ್ಬೇಕು ಅನ್ನೋದು ಗೊತ್ತಾಗಲ್ಲ. ಯಾರ ಅಯ್ಯ ಯಾಕ ಸುಮ್ಮನೆ ನಿಂತಿಯಲ್ಲ? ಎರಡು ಬಾಣತನ ಆದ್ರೂ ಹೆಣ್ಣು ಹುಟ್ಟಿದಾಗ ಹೆಣ್ಣು ಹುಟ್ಟ್ಯಾದಂದಿ, ಗಂಡು ಹುಟ್ಟಿದಾಗ ಗಂಡು ಹುಟ್ಟ್ಯಾದಂದಿ, ಹೆಣ್ಣು ಹುಟ್ಟಿದ್ರ ಕಾಳಮ್ಮಂದಿ, ಗಂಡು ಹುಟ್ಟಿದ್ರ ಮಲ್ಲಯ್ಯಂದಿ, ಈ ಸರಿ ಯಾರು ಹುಟ್ಟಿ ಬಂದಾರ?
ಹೌದು. ಹೌದು. ಹಾ ಹಾ. ಅವಾಗ ಮುದುಕಿ ಏನ್ ಹೇಳ್ತಾಳ?
ಮುದುಕತ್ತಾಳ, ತಮ್ಮ ನಿನ್ನ ಮೂರು ಹೊತ್ತಿಗೆ ಈ ವರ್ಷ ಕಾಳಮ್ಮ ಸಿಟ್ಟಿಗೆ
ಏನಂತೆಪ್ಪ? ಹೌದಾ?
ಇಪ್ಪತ್ತು ವರ್ಷ ನಿನಗೆ ಹೆಗಲು ಕೊಟ್ಟು ಜಗ್ಗಿರ್ತಕ್ಕಂಥ ಎತ್ತಿವತ್ತು ನಿನ್ನ ಜೋಡಿ ಕೊಳ್ಳ ಹರ್ಕೋತೋ ಕುರುಸಾಲೆ.
ಹೌದಾ?
ಅಯ್ಯ ನನಗ ಮಾತು ತಿಳಿಲಿಲ್ಲ. ಇನ್ನ ಹಿಂಗಂದ್ರೆ ಏನು ಯಪ್ಪ?
ಹಿಂಗಂದ್ರ? ಹೌದು.
ಇಪ್ಪತ್ತು ವರ್ಷ ನಿನ್ನ ದಾಂಪತ್ಯದೊಳಗ ನಿನ್ನ ಕಷ್ಟಕ್ಕ ಕಷ್ಟ ಆಗಿ ಸುಖಕ್ಕ ಸುಖ ಆಗಿ ಯಾವಾಗ ಬರ್ತಾರ ಅದ್ರಾಗ ಅರ್ಧ ಪಾಲ ಹಂಚಿಕೊಂಡಿರ್ತಕ್ಕಂಥ ನಿನ್ನ ಬಂಗಾರದಂತ ಮಡದಿ ಕೂಸಿ ಎದಿಗೇರಿ ಪ್ರಾಣ ಹೋಗ್ಯಾದಂದ ಗಂಡಗ ಮುಗುಲ್ ಹರಿದ ಮೈ ಮ್ಯಾಗ ಬಿದ್ದಂಗಾಗಿ ತಳ್ಳದಂಗ ಕಣ್ಣಾನ ನೀರ್ ಹಾರದು.
ಹಾ ಹಾ. ಹೌದಪ್ಪ, ಹೌದಾ?
ಅವಾಗ ಅವಸರ ಮಾಡಿ ಹೋಗಿ ಹೆಂಡತಿ ಮಾರಿ ನೋಡ್ತಾನ, ಕಣ್ಣಿಲೆ ಜೀವ ಬಿಟ್ಟಾಳ ತಾನ.
ಹೌದು. ಹೌದು.
ಎಂತ ಹುಚ್ಚದೀವಿ, ಇಪ್ಪತ್ತು ವರ್ಷ ಜೀವನ ಮಾಡಿದೆವು. ಒಂದು ಮತ್ತೊಬ್ಬರ ಹೊಲಕ್ಕೆ ಕಸಕ್ ಹೋದ್ರ ನನಗೆ ಕೇಳಿ ಹೋಗಕ್ಕಿ, ಮತ್ತೊಬ್ಬರು ಮನೆಗೆ ಹೋದ್ರ ನನಗೆ ಕೇಳಿ ಹೋಗಕ್ಕಿ, ತವ್ರ ಮನೆಗೆ ಹೋಗಬೇಕಾದ್ರ ನನಗೆ ಕೇಳಿ ಹೋಗಕ್ಕಿ, ಇಂಥ ಬಂಗಾರದಂತ ಜೀವನದಲ್ಲಿ ನನಗೆ ಹೇಳಾರ್ದೆ ಹೋದರೆ ಯಾಕೆ ಹೋದತ್ತೆ ತಿಳ್ಕೊಂಡು ಹೆಂಡತಿಗೆ ತೆಕ್ಕಿ ಹೈಕೊಂಡು ಅಳಕತ್ತ.
ಹೌದು. ಹೋಗಾಕಿ. ಹೌದು. ಹೌದಪ್ಪ ಹೌದು, ಬೋರ್ಯಾಡಿ ಹೇಳ್ತಾನ.
ಅಂಗಳದೊಳಗ ದೊಡ್ಡ ಮಗಳು ಮತ್ತ ನಡುವಿನ ಮಗ ಆಡ್ಲಕತ್ತಾರ.
ಹೌದು.
ಯಾಕ ನನ್ನ ತಂದೆ ಅಳ್ಳಕತ್ತಾನತ್ತೆ ಅವಸರು ಮಾಡಿ ಬಂದು ನೋಡಿದ್ರಾಗ ತಾಯಿ ಜೀವ ಹೋಗ್ಯಾವ. ಮಗಳ ತಾಳೆಪ್ಪ ಏನಾಗ್ಯದ ಅವಾಗ?
ಹಾ ಹಾ ಹಾ.
ಇವ ಇವತ್ತ ನಮ್ಮ ನಿಮ್ಮನ್ನು ಬಿಟ್ಟು ನಿಮ್ಮವ್ವ ಸಿಗಲಾರದಂತ ಹಾದಿಗೆ ಹೋದ.
ಹೋಗ್ಯಾಳ.
ಅವಾಗ ಮಾರಿ ಮಾರಿ ಹೊಡ್ಕೊಂಡು ಮಗಳತ್ತಾಳ, ಯವ್ವ ನಮ್ಮನ್ನೆಲ್ಲ ಬಿಟ್ಟು ಹೋದಲ್ಲ,
ಹಾ ಹಾ. ಹೌದು.
ಸಾಲಿದಿಂದ ತಮ್ಮ ನಾವು ಬಂದ್ರ ಚಂದಗೆ ಉಂಡೀರೇನಂತ ಕೇಳಕ್ಕಿ, ತಮ್ಮನ್ನ ಜ್ವಾಕಿ ಮಾಡಿ ಏನಂತ ಕೇಳಕ್ಕಿ, ಸಾಲಿಗೆ ಹೋಗಬೇಕಾದ್ರೆ ನಮ್ಮ ಹೊಟ್ಟಿ ಬೆನ್ನ ನೋಡಕ್ಕೆವ, ನಮ್ಮನ್ನು ಯಾರು ಉಡಿಯದಾಗ ಹಾಕಿ ಹೋದೆಂತ ಹೇಳಿ ತಾಯಿಗೆ ತೆಕ್ಕಿಗೆ ಹೈಕೊಂಡು ಹೆಣ್ಣು ಮಗಳ ಅಳತಾಳ.
ಹೌದು. ಅಳ್ತಾನೆ ಹೆಣ್ಣು ಮಗಳು.
ನೋಡ್ರಿ ಎಂತ ಕಷ್ಟ ಗೊತ್ತು. ಅದಕ್ಕೆ ಹೇಳುದು ಹಿರಿಯರಿಗೆ ಎಲ್ಲರಿಗೆ.
ಹೌದು.
ಅವಾಗ ಹಂಗಿತ್ತು, ಈಗ ಕಾಲ್ ಹಂಗಿಲ್ಲ.
ಈಗ ಹೆಂಗಪ್ಪ ಕಾಲ?
ಏನು ಹೇಳುದು ಕೇಳು.
ಹೇಳಿ. ಹಾ.
ಹಳ್ಳಿ ಮುದಿಕ್ಯಾರಿವು ಮಳ್ಳ ಇರ್ತಾವ್ರಿಯವ್ವ ಏನು ಕೂನ,
ಏನ್ ಕೂನಿರಂಗಿಲ್ಲ.
ಹೌದ. ಯಾರಿಗೆ ಸಮಯದಾಗ ಆಸ್ಪತ್ರೆಗೆ ಒಯ್ಬೇಕ್ರಿ ಬಾಣ್ತೀನ, ತೆಗಿತಾರ ಯಾಕ ಶ್ರೀಯೇನ ಕೊಡ್ತಾರ ಚಿಕ್ಕ ಸಿಯೇನ, ಸೂರಳಿತಾವ್ರಿ ಕೂಸಿನ ಜನನ. ತೆಗಿತಾರ ಯಾಕ ಶ್ರೀಯೇನ ಕೊಡ್ತಾರ ಚಿಕ್ಕ ಸಿಯೇನ, ಸೂರಳಿತಾವ ಮಕ್ಕಳ ಜನನ.
ಮಕ್ಕಳ ಕಥನ.
ಹೆಂಡತಿ ಸತ್ತ ಮ್ಯಾಲ ಗಂಡಗ ಪತ್ರಿ ದೊಡ್ಡ ಹೈರಾಣ.
ಹೌದಾ?
ಮಕ್ಕಳ ಮಾರಿ ನೋಡಿ ಯಾಳೆ ಹಾಕಪ್ಪ ನೀನು ದಿನ ದಿನ. ಮಂತ್ರಿ ಊರು ಜನ ಹೇಳ್ಯಾರ ಸಮಾಧಾನ, ನಿನ್ನ ಮ್ಯಾಲ ಮುಣದಾನ ಮೊಕ್ಕಣ್ಣ. ಮಂತ್ರಿ ಊರು ಜನ ಹೇಳ್ಯಾರ ಸಮಾಧಾನ, ನಿನ್ನ ಮ್ಯಾಲ ಮುಣದಾನ ಮೊಕ್ಕಣ್ಣ.
ಏ ಸಭಾ ಕೋಡದಲ್ಲಿ ತೇನ ಹರಿ ಹೇಳುವನಾರ ಮನದಾಯ ಮಕ್ಕಳ ಕಥನ. ಸಭಾ ಕೋಡದಲ್ಲಿ ತೇನ ಹರಿ ಹೇಳುವನಾರ ಮನತಾಯ ಮಕ್ಕಳ ಕಥನ.
ನಾಲ್ಕು ಮಂದಿ ಹಿರಿಯರು ಬಂದ್ರು.
ಹೌದು.
ಎಲ್ಲಾ ಮಕ್ಕಳು ಕರ್ಕೊಂಡು ಅಳ್ಕೋತ ಕೂತಾನ. ಅಂತ ಹಿರಿಯರು ಬಂದಂದ್ರು, ತಮ್ಮ ಎಷ್ಟು ದಿನ ನೀ ಇಟ್ಟೆ ಹತ್ರ ಸಹಿತ ನಿನ್ನ ಹೆಂಡತಿ ನಿನಗೆ ಹೊಳ್ಳಿ ಸಿಗಲ್ಲ, ಮರಳಿ ಬರಲ್ಲ.
ಏನಂದ್ರಿಪ್ಪ? ಮರಳಿ ಬರಂಗಿಲ್ಲ. ಹೌದಾ?
ಮಾಡೋ ಕೆಲಸ ಏನದಾವ ಎಲ್ಲ ಮಾಡಿ ಮುಗಿಸು ಹೇಳ್ತಾರ.
ಹೌದು. ಏನಂತ?
ನೋಡಪ್ಪ, ಮಗಳನೇ ಇವತ್ತೆಲ್ಲ ನಾಳೆಗೆ ಕೊಟ್ಟ ಮನೆಗೆ ಹೋಗಕ್ಕದಾಳ.
ಹೌದು.
ಹದಿನಾರು ವಯಸ್ಸು ಮಗಳಿಗೆ ತುಂಬ್ಯಾವ.
ಹೌದು.
ನೀ ಗಡಬಡಕ ಬಿದ್ದು ಜರ್ ಮತ್ತೊಂದು ಆದಪ್ಪ ಅಂತಂದ್ರ ಮತ್ತೊಬ್ಬಕ್ಕೆ ಬಂದಕ್ಕಿ ಮಕ್ಕಳಿಗೆ ಹ್ಯಾಂಗ ನೋಡ್ಕೋತಾಳ ಗೊತ್ತಿಲ್ಲ.
ಹೌದು. ಗೊತ್ತು.
ಇದೊಂದು ಮಾತು ನಮಗ ನೀ ಕೊಡು. ನಿನ್ನ ಹೇಳ್ತಿ ದೈವದ ಕೈಯಾಗ ಮಕ್ಕಳು ಕೊಟ್ಟು ಹೇಳ, ಖರೆ ನಾವು ದೈವೆಲ್ಲ ಕೂಡಿ ನಿನ್ನ ಮಕ್ಕಳನ್ನ ನಿನ್ನ ಕೈಯಾಗ ಕೊಡುತ್ತೀವಂತೆ ತಿಳ್ಕೊಂಡು ಹಿರಿಯರೆಲ್ಲ ಸಮಾಧಾನ ಮಾಡಿ ಹೇಳಿದ್ರು.
ಹೌದು. ಹಿರಿಯರು.
ದೈವದ ಮಾತು ಎತ್ತುಕೊಂಡ.
ಹೌದಪ್ಪ, ಹೌದು.
ಈ ಕಡೆ ಮಗಳ ನಿತ್ತಾಳ, ಈ ಕಡೆ ಮಗ ನಿತ್ತಾನ, ಇನ್ನೊಂದು ಕೂಸದ ಚೌಳಿಕಾಯಿ ಬೆಂಡಿಕಾಯಿ ಮಕ್ಕಳು.
ಹೌದು. ಹೌದು.
ಅವಾಗ ಹೇಳ್ದ, ದೈವ ಅಂದ್ರೆ ದೇವರಿದ್ದಂಗ, ನಿಮಗಿಂತ ಹೆಚ್ಚಿನ ನನಗೇನಿಲ್ಲ, ನನ್ನ ಮಕ್ಕಳು ಮಾರಿ ನೋಡಿ ನಾ ಎಳೆಗಳಿತೀನಿ, ಮತ್ತೊಬ್ಬಕ್ಕಿಗೆ ಲಗ್ನ ಆಗಲ್ಲ.
ಏನತ್ತಪ್ಪ? ಹೌದಪ್ಪ, ಹೌದು.
ಮಗಳಿಗೆ ಮುಂದಕ್ಕೆ ಕರೆದ ತೆಕ್ಕಿಗೆ ಹಾಕೊಂಡು ತಂದಿ ಕಣ್ಣೀರು ತೆಗೆದು ಹೇಳ್ತಾನ, ಯವ
ಹಾ ಹಾ.
ಸಂಜೆನೆ ದುಡಿದ್ರ ಮುಂಜಾನೆ ಊಟಕ್ಕದ, ಮುಂಜಾನೆ ದುಡಿದ್ರ ಸಂಜೆನೆ ಊಟಕ್ಕದ, ದುಡಿಲಿಕ್ಕಂದ್ರ ಹೊಟ್ಟಿ ಮ್ಯಾಗ ತಣ್ಣೀರ ಬಟ್ಟಿ ಹಾಕೊಂಡು ಮುಕ್ಕೊಳ್ಳೋ ಪರಿಸ್ಥಿತಿ ನಮ್ಮದಾದಿವ.
ಹೌದು. ಐತಪ್ಪ, ಐತಿ. ಹೌದು.
ದೈವೆಲ್ಲ ಕೂಡಿ ನಿಮ್ಮ ಮೂರು ಮಂದಿನ ನನ್ನ ಕೈಯಾಗ ಕೊಟ್ಟಾರ. ಕರೆ ಬಂಗಾರದಂತ ನಿನ್ನ ಎರಡು ತಮ್ಮಗಳನ್ನ ಇವತ್ತ ಆ ತಮ್ಮದೇರಿಗೆ ಅಕ್ಕನು ನೀನೇ ಆಗ್ಬೇಕು, ಮನ್ಯಾಗ ತಾಯಿನೇ ನೀನೇ ಆಗ್ಬೇಕು. ತಾಯಿ ಇಲ್ಲ ಅನ್ನುವಂತ ಮರಗ ನಿನ್ನ ತಮ್ಮದೇರಿಗೆ ಬರಬ್ಯಾಡ್ದಂತೇಳಿ ಹದಿನಾರು ವರ್ಷದ ಮಗಳಿಗೆ ಕರೆದು ಹೇಳ್ದ ತಂದಿ.
ಹೌದಪ್ಪ, ಹೌದು. ಹೆಣ್ಣು ಮಗಳಿಗೆ ಹೇಳಿದ.
ಹೇಳ್ದ.
ಹೌದು.
ದಿನನಿತ್ಯ ತಂದಿ ಗಳಕ ಹೋಲಕತ್ತ ಇಲ್ಲಿ ಮಗಳ ತಮ್ಮದೇರಿಗೆ ಹೆಂಗ ಜೋಕಿ ಮಾಡ್ತಾಳ ಕೇಳು.
ಹೌದು. ಹಾ.
ತಾಯಿ ಸತ್ತ ಮೇಲೆ ತಪ್ಪಲಿ ಮಕ್ಕಳ ಗೋಳೆಯನ, ನಾಯಿ ಹಾಡೋದು ನರಿ ಪಾಲಿಗೆ ಕೊಟ್ಟಂಗ ಮಕ್ಕಳ ಜೀವನ. ಮಗಳು ಬೋಲು ಜಾನ ಕರ್ಕೊಂಡು ತಮ್ಮದೇರನ ಮಾಡಿ ಉಣತಾಡ್ರಿ ಹಸಿ ಬೀಸಿ ಅನ್ನ. ಮಗಳು ಬೋಲು ಜಾನ ಕರ್ಕೊಂಡು ತಮ್ಮದೇರನ ಮಾಡಿ ಉಣತಾಡ್ರಿ ಹಸಿ ಬೀಸಿ ಅನ್ನ.
ಏ ಸಭಾ ಕೋಡದಲ್ಲಿ ದೇನ ಅರೆ ಹೇಳುನಾನ ಮಲತಾಯಿ ಮಕ್ಕಳ ಕಥನ. ಸಭಾ ಕೋಡದಲ್ಲಿ ದೇನ ಅರೆ ಹೇಳುನಾನ ಮಲತಾಯಿ ಮಕ್ಕಳ ಕಥನ.
ತಂದೆ ಏನು ಹೇಳ್ಯಾನ ನಿಮಿಷ ತಾಯಿ ಇರ್ಬೇಕಾದ್ರೆ ಸುಖದಾಗ ಬೆಳೆದ ಮಗಳು ತಂದೆ ಹೇಳೋಗ್ಯಾನ, ತಾಯಿ ಬಿಟ್ಟು ಹೋಗ್ಯಾಳ.
ಹೌದು. ಹೌದು. ಹೌದಪ್ಪ.
ತಮ್ಮದರಿಗೆ ಮನ್ಯಾನ ಖಾರ ಹಸಿ ಬಿಸಿ ಅನ್ನ ಕಲಸಿ ತಮ್ಮದರಿಗೆ ತುತ್ತು ಮಾಡಿ ಉಣಿಸ್ತಾಳ, ತಾನು ಉಣತಾಳ, ತಂದಿಗಿನು ಅದೇ ಉಣಿಸ್ತಾಳ.
ಹೌದು.
ತಂದಿಗೆ ಎತ್ತೋ ಖುಷಿ ಆಯ್ತು.
ಹೌದಪ್ಪ, ಹೌದು.
ಆಗ ಅವ್ರ ಅಪ್ಪ ಒಬ್ಬ ದೋಸ್ತ ಗಂಟು ಬಿದ್ದ, ಏನೋ ಮೂರ್ ಮಕ್ಕಳು ಸಣ್ಣ ಹೋದಾವ, ಮಗಳು ಇವತ್ತೆಲ್ಲ ನಾಳೆಗೆ ಹೋತಾಳ ಅಂತ ಹೇಳ್ತಿ, ಅದನ್ನು ಸಾಣದೆ ಅದ ಏನು ತಿಳಿತದ, ಒಂದು ಚಲೋ ಹೆಣ್ಣು ನೋಡಿ ಲಗ್ನ ಬ್ಯಾಡ, ಊರ್ ಹಿರಿಯರಿಗೆ ಮಾತು ಕೊಟ್ಟೀನಿ, ಹಂಗ ಮಾಡ್ಲಿಕ್ಕೆ ಬರೋದಿಲ್ಲ.
ಹೌದು. ಹೌದಪ್ಪ, ಹೌದು.
ನೋಡ್ತಮ್ಮ, ಊರ್ ಹಿರಿಯರಿದ್ರ ಅವ್ರ ಮನೆಗಿದ್ದಾರ, ಹೌದನ?
ಹಾ.
ನಿನ್ನ ಮನೆಗೆ ಏನಾರ ಕಮ್ಮಿ ಬಿದ್ರೆ ಹಿರಿಯರ ಕೊಟ್ಟು ನಡ್ಸಂಗ ಹಾರೇನು ನಡ್ಸೋದ್ರ ಅವ್ರ ಏನ್ ತೇರಿ ಕೆಡ್ಸ್ಕೋಬೇಡ, ನಮ್ಮ ಸಂಬಂಧಿಕರೊಳಗ ಒಂದು ಚಲೋ ಕನ್ಯೆ ಅದ, ನೀ ಲಗ್ನ.
ಇಲ್ಲ. ಹೌದು.
ಖರೆ ಅವನ ವಿಚಾರ ಹೆಂಗೈತಿ ಕೇಳು.
ಹೆಂಗಪ್ಪ? ಬರ್ಲಿ.
ಉಪ್ಪುಡು ನ್ಯಾಯ ಕಪ್ಪ್ಯಾಗ ಕೊತ್ತಿತ್ತು ಭಗವಾನ, ನಾನಾದ ತಿರುಗಾಡಿ ಮತ್ತೊಂದು ಮಾಡಿಕೊಂಡ ಮಡದೀನ. ಮೊದಲೇ ಭಡತಾನ ಗಂಡ ಸಮಾಧಾನ, ಇವನ ಮ್ಯಾಲ ಬಿದ್ದಂಗ ಎಮ್ಮೆ ಕ್ವಾಣ. ಮೊದಲೇ ಭಡತಾನ ಗಂಡ ಸಮಾಧಾನ, ಇವನ ಮ್ಯಾಲ ಬಿದ್ದಂಗ ಎಮ್ಮೆ ಕ್ವಾಣ.
ಏ ಸಭಾ ಕೋಡದಲ್ಲಿ ದೇನ ಅರೆ ಹೇಳುನಾನ ಮಲತಾಯಿ ಮಕ್ಕಳ ಕಥನ. ಸಭಾ ಕೋಡದಲ್ಲಿ ದೇನ ಅರೆ ಹೇಳುನಾನ ಮಲತಾಯಿ ಮಕ್ಕಳ ಕಥನ.
ಬ್ಯಾಡಲ್ಲಕ್ಕಾಗಿ ನಾಡೆಲ್ಲ ತಿರುಗಾಡಿ ದೆವ್ವಿನಂತ ಹೆಂಡತಿನ ಕರ್ಕೊಂಡು ಮನೆಗೆ ಬಂದ.
ಹಾ. ಬಂದ.
ಏನೋ ಒಂದು ಐದಾರು ತಿಂಗಳು ಹೇಳ್ದ, ನೋಡು ನನ್ನ ಮಕ್ಕಳ ಪರದೇಶ ಅದಾವ, ಏನೂ ತಿಳಿಯಲ್ಲ, ನೀನು ಉಳಿಯದಾಗ ಹಾಕಿನ ಅಂತ ಹೇಳಿ ಮಲತಾಯಿ ಹೇಳ್ದ.
ಹೌದು. ಹೇಳಿ. ಹೌದಪ್ಪ.
ಕರೆ ಬರಬರ್ತಿ ಏನಾಯ್ತು?
ಏನಾಯ್ತು?
ಇನ್ನು ಶುರುವಾತದ ಕತಿ.
ಹಾ ಹಾ.
ಇಟ್ಟ ತನ್ನ ಒಂದು ಭಾಗ, ಇನ್ನು ಒಂದು ಭಾಗ.
ಇನ್ನು ಒಂದು ಬಾ. ಹೌದಪ್ಪ.
ಏನು ಕರ್ಕೊಂಡು ಬಂದಾನ, ಮೂರ್ನಾಲ್ಕು ತಿಂಗಳು ಚಂದೆ ಇತ್ತು, ಇನ್ನು ಹೆಂಗಾಯ್ತು ಕೇಳು.
ಹೌದು. ಹೆಂಗಾಯ್ತು? ಬರ್ಲಿ.
ಮಲತಾಯಿ ಬಂದ ಮ್ಯಾಲ ತಂದಿದು ಬದಲಾಯ್ತ್ರಿ ಲಕ್ಷಣ. ಹೌದು. ಪರ್ಯಾಣ ಒಯ್ದು ನಾಯಿಗೆ ತಂಗ ಇವರ ಜೀವನ. ಹಬ್ಬ ಹರಿದಿನ ಊರಾಗ ಮಾಡಿ ಬಾನ, ಮಕ್ಕಳ ಬಾಯಿಗೆ ಹೋಳಿಗಂದ್ರ ಪಾವನ. ಹಬ್ಬ ಹರಿದಿನ ಊರಾಗ ಮಾಡಿ ಬಾನ, ಮಕ್ಕಳ ಬಾಯಿಗೆ ಹೋಳಿಗಂದ್ರ ಪಾವನ.
ಏ ಸವ ಕೋಡಲೇನ ಅಡಿ ಹೇಳುವನಾನ ಮಲತಾಯಿ ಮಕ್ಕಳ ಕಥನ. ಸವ ಕೋಡಲೇನ ಅಡಿ ಹೇಳುವನಾನ ಮಲತಾಯಿ ಮಕ್ಕಳ ಕಥನ.
ಊರಾಗ ಕಾಳಿಕಾದೇವಿ ಜಾತ್ರೆ ಬಹಳ ವಿಜೃಂಭಣೆಯಿಂದ ನಡೆದಾದ.
ಹೌದು. ನಡೆದದ.
ಕರೆ ಮಲತಾಯಿ ಬಂದ ಮ್ಯಾಲೆ ಇಲ್ಲಿ ತಂದಿ ಲಕ್ಷಣ ಬೇರೆ ಆಗ್ಯಾದ.
ಹೌದು ಹೌದು.
ಮಕ್ಕಳ ಮ್ಯಾಗಿನ ಮೋಹ ಹೋಗ್ಯಾದ, ಮಡದಿ ಮ್ಯಾಗ ಪ್ರೀತಿ ಹೆಚ್ಚಾಗ್ಯಾದ.
ಆಗ್ಯದ ಆಗ್ಯದ.
ಬಹಳ ವಿಜೃಂಭಣೆಯಿಂದ ಜಾತ್ರೆ. ಮಕ್ಕಳ ಅಂಗಳದಾಗ ಆಡ್ಲಕತ್ತಾವ. ಅಕ್ಕಿದ್ದಂತಕಿ ಹೇಳ್ತಾಳ ಮಲತಾಯಿ, ಇಟ್ಟು ಹೊತ್ತಾಗ್ಯದ, ಮನ್ಯಾಗ ಬಟ್ಟೆ ಹಂಗೆ ಬಿದ್ದಾವ, ಸುಮ್ ಕೂತಿ ಅಂದ್ರೆ ವಿಚಾರ ಮಾಡು ಅಂತ ಹೇಳಿ ಮಗಳಿಗೆ ಒಗಿಲಾಕ ಕಳಿಸ್ಬೇಕತ್ತಾಳ.
ಏನತ್ತಪ್ಪ? ಹಾ. ಹೌದು.
ಮಗಳು ಒಗಿಲಕ್ಕೆ ಹೋಲಿಲ್ಲ. ಹೋಗಿ ವಿಚಾರ ಮಾಡ್ಕೋತ ಕೂತಳು. ಯಾರು ಅಣ್ಣ ತಮ್ಮ ಅಂಗಳದಾಗ ಆಡ್ಲಕತ್ತಾವ.
ಹೌದು.
ಒಂದ್ ಮಗನಿಗೆ ನೀರೆಡಕಾಗ್ಯದ, ನೀರು ಕುಡಿಬೇಕಂತೆ ಒಳಗ ಕೂಸು ಬಂತು.
ಮನ್ಯಾಗ.
ಸಣ್ಣ ಮಗ ನೀರು ಕುಡಿದು ಇನ್ನೇನು ಹೊಳ್ಳಿ ಹೋಗ್ಬೇಕಂತ ನಾವು ಹೋಳಿಗೆ ಮಾಡೋದು ಕಣ್ಣಿಗೆ ಬಿದ್ದು ಹೋಗಿ ದೊಡ್ಡ ಮಗನಿಗೆ ಹೇಳ್ತಾನ ಅಣ್ಣಗ.
ಹೌದು. ಹೌದು. ಏನಂತ?
ಅವಾಗ ಹೇಳ್ತಾನೆ, ಅಣ್ಣ, ಅವು ಇದ್ದಾಗ ಆ ಜಾತ್ರಿ ಹಬ್ಬ ವರ್ಣನೆ ನಮಗೆ ತಿಲ್ಲಕ್ ಮಾಡ್ತಿದ್ದಲ್ಲ, ಹಂಗ ಈ ಅವನು ಮಾಡ್ಲಕತ್ತಲ್ಲ, ನನಗೆ ತಿನ್ನಂಗಾಗ್ಯದ ಹೋಗಿಸು.
ಹಾ ಹಾ. ಹೌದು, ಸಣ್ಣ ಹುಡುಗ.
ಕೂಸ್ರಿ ತಿಳಿಲಿಲ್ಲ. ಅವಸರ ಮಾಡಿ ತಮ್ಮ ಕೇಳನತ್ತೆ ಹೋಗಿ ನಿತ್ತ ನಿತ್ತು. ಇನ್ನ ತಾಯಿ ಏನು ಅನ್ನೋದಿಲ್ಲ ತಿಳ್ಕೊಂಡು ಯವ್ವ ಅಂದ, ಇದು ಮೊದಲೇ ರಾಕ್ಷಸರುವ ಸಿಟ್ಟಿಗೆ ನೋಡ್ತು, ಏನಾಗ್ಯದ?
ಹಾ ಹಾ. ಹೌದು.
ಆ ಏನೂ ಇಲ್ಲ, ತಮ್ಮ ಒಂದು ಹೋಳಿಗೆ ಬೇಡ್ಲಕತ್ತಾನ, ಒಂದು ಹೋಳಿಗೆ ಕೊಡು.
ಹೌದು.
ಹಾ ಹಾ.
ಅವಾಗ ಈ ರಾಕ್ಷಸನಂತ ಹೆಣ್ಮಗಳು ಏನ್ ಮಾಡ್ತಾಳ?
ಏನ್ ಮಾಡ್ತಾಳ?
ನಿಮ್ಮವ್ವ ಹಡೆಯಕ್ಕೆ ಹಡ್ದಾಳ, ನಮಗೂ ಮೂಲು ಮಾಡಿ ಹೋಗ್ಯಾಳ ನನ್ನ ಹಾಟಿ ಅಂತ ಹೇಳಿ ಸುಡು ಸುಡು ಅಂತ ಕಡ್ಚಿಗೆ ತಗೊಂಡು ಕೂಸಿನ ಬೆನ್ನ ಮ್ಯಾಗಿಟ್ರ ಕೂಸ ಅಳ್ಕೋತ ಹೋಗಿ ಹೊರಗೆ ನಿಂತು ಹೇಳ್ತಾರ.
ಹಾ ಹಾ. ಹಾ ಹಾ.
ತಾಯಿ ನೆನೆಸಿ ಹೇಳ್ತಾಳ.
ಹೌದಪ್ಪ.
ಅಕ್ಕಿದ್ದಂತ ಅಕ್ಕಿ ಕುತ್ತಾಳ. ತಮ್ಮಳದು ನೋಡಿ ಅವಸರು ಮಾಡಿ ಓಡಿ ಬಂದು, ಯಾಕೆಪ್ಪ ಏನಾಗ್ಯದ
ಹೌದಪ್ಪ. ಹಾ ಹಾ.
ಏನಾಗ್ಯದ ಅಂದ್ರೆ ಏನು ಹೇಳಿಲ್ಲ. ಈ ಅಕ್ಕ ತಮ್ಮ ಮಾತಾಡೋದು ಮಲತಾಯಿ ಕೇಳಿಸ್ಕೊಂಡು ಹೊರಗೆ ಬಂದು ಅವಾಗ ಹೇಳ್ತಾಳ, ನಿನಗ ಅಗಳೇನೆ ಹೇಳಿ ನೀವು ಒಗಿಲಕ್ಕ ಹೋಗತ್ ಹೇಳಿ ಇನ್ನ ಇಲ್ಲೇ ಕೂತಿ ಅಂತ ಹೇಳಿ ಮನಿ ಹೆಣ್ಣು ಮಗಳಿಗೆ ಮಣ್ಣು ಬಾರಿಗೆ ಬೆನ್ನಾಗ ಹೊಡೆದು ಒಗಿಲಾಕ ಕಳಿಸ್ತಾಳೆ.
ಹೌದು. ಏನತ್ತ?
ಯಾರು?
ಯಾರು? ಮಡದಿ ಮಲತಾಯಿ.
ಮಲತಾಯಿ. ಈ ಕಡೆ ಅಕ್ಕ ಒಗಿಲಕ್ಕ ಹೋದಳು, ಎರಡು ಕೂಸುಗಳು ಅಳ್ಕೋತ ಹಾದಿ ಹಿಡಿದು ಹೊಂಟಾವ. ಸಣ್ಣವನ್ನ ತಾಯಪ್ಪ ಹಸು ಬಾಳಾಗ್ಯದೇನ, ಎಲ್ಲಾದ್ರೂ ನಮಗೆ ಏನಾದ್ರು ತಿಲ್ಲಕ್ಕೆ ಸಿಕ್ಕಿತ್ತೇನು? ಅವಾಗ ತಮ್ಮಗ ತಿನ್ನಿಸ್ಬೇಕನ್ನುವಂತ ಛಲ ಅಣ್ಣನಲ್ಲಿ ಬಂತು.
ಹೌದು.
ಅವ್ರ ಮನ್ಯಾಗ ಮಾಡ್ಯಾರೇನು, ಇವ್ರ ಮನ್ಯಾಗ ಮಾಡ್ಯಾರೇನು, ಪರದೇಶಿ ಮಕ್ಕಳು ಹೋಗಿ ಮಂದಿ ಮನೆ ಮುಂದೆ ಹಣಿಕ್ ಹಾಕಿದ್ರ ಪರದೇಶಿ ಮಕ್ಕಳ ನೆಳ ನಮ್ಮ ಮಕ್ಕಳ ಮ್ಯಾಗ ಬಿದ್ದಿತ್ತಂತೆ ತಿಳ್ಕೊಂಡು ಪಟ್ಟನಾಗ ಒಂದು ಏಟ ಹೊಡಿತಾರ, ಪರದೇಶಿ ಮಕ್ಕಳಿಗೆ ನುಗ್ಗಿಸ್ತಾರ.
ಹಾ. ಹೌದು.
ಹಿಂಗೆ ಕೇಳ್ಕೋತ ಕೇಳ್ಕೋತ ಮುಂದೆ ಹೋದವು.
ಹೌದು.
ಮುಂದೆ ಹೋಗಿ ಒಬ್ಬಕ್ಕೆ ಆಯಂದು, ಯಪ್ಪ ಇತ್ಯಾ ಕಳ್ಕೋತ ಹೊಂಟಿರೋ, ಇತ್ಯಾ ಕಳ್ಕೋತ ಹೊಂಟಿರಿ, ನನ್ನ ಮನ್ಯಾಗ ಏನದ ಅಟ್ ನಾ ನಿಮಗೆ ನೀಡ್ತೀನಿ ಅಂತ ಹೇಳಿ ಒಂದು ಕಟ್ಟಿ ರೊಟ್ಟಿ ಖಾರ ಹಚ್ಚಿ ಮಕ್ಕಳ ಕೈಯಾಗ ಕೊಟ್ಟರು.
ಹೌದು. ಹೌದು. ಹೌದು.
ಹೋಗಿ ಮಕ್ಕಳು ತಿನ್ಕೋತ ಕೂತಾಳ. ಅಕ್ಕ ಅವಸರ ಮಾಡಿ ಬಂದು ಕೇಳ್ತಾಳೆ, ಯಾಕಪ್ಪ ಇಲ್ಲಿ ಯಾಕೆ ನಿಂತಿರೋ, ಎಟ್ಟು ಅಳ್ಳಾಕತ್ತೀರಲ್ಲ? ಇಲ್ಲ, ನಾವೊಂದು ಹೋಳಿಗೆ ಅವಾಗ ಕೇಳಿದ್ದೆ, ನಮ್ಗೆ ಕೊಟ್ಟಿಲ್ಲಕ್ಕ, ಅವು ಇದ್ದಂತಕ್ಕೆ ಹೊಡೆದು ಕಳಿಸ್ಯಾಳ, ನಾವಿಲ್ಲಿ ಬಂದೀವಿ. ಅವಾಗ ಹಾಕತ್ತಾಳ, ನಿಮ್ಗೆ ಹೋಳಿಗೆ ಬೇಕಲ್ಲ, ನಾ ಮಾಡಿ ಕೊಡ್ತೀನಿ ಬರ್ರಿ ಅಂತ ತಿಳ್ಕೊಂಡು ಎರಡು ತಮ್ಮದರಿಗೆ ಹೋಗಿ ಒಂದು ಕೋಲ್ಯಾಗ ಕುಂದ್ರಿಸಿ ತಾ ಕೊಟ್ಟಿಗೆ ಕಸ ಹುಡುಗಲಕತ್ಲು.
ಹೌದು. ಹೌದು.
ಹಿರಿ ಮಗ ಹೋಗಿ ತಾಯಿ ಕೂತು ಒಂದು ಕೋಲಿ ಒಳಗ ಕೌದಿ ಹೊಲಿತಿದ್ದು, ಹಿರಿ ಮಗ ಹೋಗಿ ಆ ಕೌಲಿ ಕೋಲ್ಯಾಗ ಕೂತ.
ಹೌದಪ್ಪ. ಹೌದು.
ಅವ ಅಕಾಡಿ ಕಾಡಿ ನೋಡಿದ್ರೊಳಗ ಜೌಗಲ ಮ್ಯಾಗ ಲ್ಯಾವಿ ಗಂಟ, ನಮ್ಮವ್ವ ಈ ಗಂಟಿನೊಳಗೆ ಏನಾರ ಇಟ್ಟಾಳ ಅಂತೇಳಿ ಮಗ ಜ ಏನೋ ಆ ಲ್ಯಾವಿ ಗಂಟ ಬಿಚ್ಚಿ ನೋಡಿದ್ರಾಗ ತಾಯಿ ಹರಸಿ ಹಚ್ಕೊಂಡು ಮಕ್ಕೊಂಡ.
ಹೌದು ಹೌದು. ಹೌದು.
ಮಕ್ಕೊಂಡ ಮ್ಯಾಗ ಏನಾಗ್ತದ ಕೇಳು.
ಏನಾಗ್ತದ? ಬರ್ಲಪ್ಪ.
ಹಿರಿಯ ಮಗನಿಗೆ ಹರದವನ ನೆನಪಾಯ್ತ್ರಿ ಒಂದಿನ. ತಾಯಿ ಸೀರೆ ನೋಡಿ ಗೋದರಿ ಅಳತಾನ ಮಧ್ಯಾಹ್ನ. ಯಾವ ಕರಿ ನಮನ ಬರ್ತೇವ್ ನಿನ್ನ ತಾನ, ನಮ್ಮ ಜೀವ ಬೇಡ ಹೋಳಿಗೆ ಬಾನ. ಯವ್ವ ಕರಿ ನಮನ ಬರ್ತೇವ್ ನಿನ್ನ ತಾನ, ನಮ್ಮ ಜೀವ ಬೇಡ ಹೋಳಿಗೆ.
ಬಾಣ.
ಏ ಸಭಾ ಕೋಡದಲ್ಲಿ ಅರೆ ಹೇಳುನಾದ ಮಲತಾಯಿ ಮಕ್ಕಳ ಕಥನ. ಸಭಾ ಕೋಡದಲ್ಲಿ ಅರೆ ಹೇಳುನಾದ ಮಲತಾಯಿ ಮಕ್ಕಳ ಕಥನ.
ಮಗನ ತರುವಾಣಿ ಹಳದವಾಗ ಮುಟ್ಟ್ಯಾದ್ರಿ ಆದೀನ. ಕನಸಿನೊಳಗ ಬಂದು ಕೆನಸಿನ ಹೋಳಿಗೆ ಮಾಡಿ ನೀಡಿ ಬಾಣ. ಅಕ್ಕ ತಮ್ಮ ನೀನ ಕುಡಿ ಉಂಡ್ರೋ ಇದನ್ನ ಮಗನೇ ಮುಚ್ಚಿನೋ ಮಣ್ಣಾಗ ಕಣ್ಣ. ಅಕ್ಕ ತಮ್ಮ ನೀನ ಕುಡಿ ಉಂಡ್ರೋ ಇದನ್ನ ಮಗನೇ ಮುಚ್ಚಿನೋ ಮಣ್ಣಾಗ ಕಣ್ಣ.
ಏ ಸಭಾ ಕೋಡದಲ್ಲಿ ಅರೆ ಹೇಳುನಾದ ಮಲತಾಯಿ ಮಕ್ಕಳ ಕಥನ. ಸಭಾ ಕೋಡದಲ್ಲಿ ಅರೆ ಹೇಳುನಾದ ಮಲತಾಯಿ ಮಕ್ಕಳ ಕಥನ.
ಮಲತಾಯಿ ಬಂದ ಮ್ಯಾಲ ಮತ್ತೊಂದು ಹಡದಾಡಿ ತನ್ನ ಮಗನ. ಪುಟ್ಟಾಣಿ ಬೆಲ್ಲ ಬೇಡ ತಿನ್ನಿಸುತ್ತಾಳ ಬೆಳತಾನ. ಬಂತು ಕಾಲ್ರಾನ ಹಿಡಿತು ಹಾಸಿಗೀನ ಕೂಸ ಬೆಟ್ಟಾದ ಒತ್ತಾಡಿ ಪ್ರಾಣ. ಬಂತು ಕಾಲ್ರಾನ ಹಿಡಿತು ಹಾಸಿಗೀನ ಕೂಸ ಬೆಟ್ಟಾದ್ರಿ ಒತ್ತಾಡಿ ಪ್ರಾಣ.
ಏ ಸಭಾ ಕೋಡದಲ್ಲಿ ಅರೆ ಹೇಳುನಾದ ಮಲತಾಯಿ ಮಕ್ಕಳ ಕಥನ. ಸಭಾ ಕೋಡದಲ್ಲಿ ಅರೆ ಹೇಳುನಾದ ಮಲತಾಯಿ ಮಕ್ಕಳ ಕಥನ.
ಈ ಜಗತ್ತದೊಳಗ ನಾವು ನೀವು ಒಂದು ನ್ಯಾಯ ಮಾಡಿದ್ರ ಆ ದೇವರು ಒಂದು ನ್ಯಾಯ ಬ್ಯಾರೆನೇ ಮಾಡ್ತಾನೆ.
ಹೌದು. ಹೌದಪ್ಪ. ಮಾಡ್ತಾನಪ್ಪ, ಮಾಡ್ತಾನ.
ಏನು ನ್ಯಾಯ ಬ್ಯಾರೆ ಮಾಡ್ತಾನಂದ್ರ, ಮಲತಾಯಿ ಮಲಮಕ್ಕಳಿಗೆ ಎಟ್ಟು ಕಾಡದ್ಲು, ಎಟ್ಟು ಹೊಡೆದಳು, ಎಟ್ಟು ಹೊಡೆದಳು, ಕರೆ ತನ್ನ ಹೊಟ್ಟೆಲೇನೋ ಒಂದು ಹಡದಳು.
ಏನಪ್ಪ? ಹಾ ಹಾ. ಹಡದ್ರು.
ಹಡದ ಮ್ಯಾಗ ಪರದೇಶಿ ಮಕ್ಕಳಿಗೆ ಒಂದು ತುತ್ತು ಅನ್ನ ಹಾಕಲಾರ್ದಕ್ಕಿ ತಾ ಹಡದ ಮಕ್ಕಳಿಗೆ ಪುಟಾಣಿ ಬೆಲ್ಲ ಪೇಡೆ ಎಲ್ಲ ತಿನ್ನಿಸ್ತಾಳ.
ಹಾ ಹಾ. ಹೌದು.
ಕರೆ ದೇವ್ರ ಕಣ್ಣು ಮುಚ್ಚಿಲ್ಲ.
ಹಾ ಹಾ.
ಆ ತಾ ಹಡದ ಮಗನಿಗೆ ಕಾಲ್ರ ರೋಗ ಬಂದು
ಸುಡಗಾಡ್ ರೋಗ ಬಂದು.
ಮಗ ಮಧ್ಯಾಹ್ನದಾಗ ಸತ್ತು.
ಹೌದು.
ಕರೆ ಪರದೇಶಿ ಮಕ್ಕಳಿಗೆ ದೇವ್ರ ಕೈ ಹಿಡದ, ಅನ್ಯಾಯ ಮಾಡಲಿಲ್ಲ.
ಹೌದಪ್ಪ, ಮಾಡ್ಲಿಲ್ಲ.
ಆ ಮಗಳು ಕೊಟ್ಟ ಮನೆಗೆ ಹೋದಳು, ಒಳ್ಳೆ ಮನೆತನ ಸಿಕ್ತು.
ಹೌದು.
ತಮ್ಮದಿರನ್ನ ಸಂಗಟ ಕರ್ಕೊಂಡು ಹೋಗಿ ಜ್ವಾಕಿ ಜತನ ಮಾಡಿ ಅವಕ್ಕ ತಮ್ಮ ಕಾಲ ಮ್ಯಾಗ ತಾವು ನಿಂದ್ರಂಗ ಮಾಡಿ ಏನು ಇಲ್ಲಿ ಒಂದು ಹೋಳಿಗೆ ಕಾಲಾಗಾಗಿ ಅವರು ಶ್ರಮ ಪಟ್ಟ ಕಣ್ಣಾನ ನೀರು ತೆಗೆದಿದ್ರು ನೋಡು.
ಹಾ ಹಾ. ಹೌದಾ?
ಮುಂದೆ ಅವರ ತಾಯಿ ಪುಣ್ಯತಿಥಿಗೆ ಊರಿಗೆಲ್ಲ ಹೋಳಿಗೆ ಹಾಕುವಂತ ಶಕ್ತಿ ಆ ಕಾಳಿಕಾ ಮಾತೆಯ ಪರದೇಶಿ ಮಕ್ಕಳಲ್ಲಿ ಕೊಟ್ಟಿದ್ದೆನ್ನ ಆತ್ಮೀಯ.
ಹೌದಪ್ಪ, ಹೌದು, ಕರೆ ಅದ, ಕರೆಯದ ಮಾತು.
ಅದಕ್ಕ ಎಲ್ಲರಿಗೆ ಒಂದು ವಿನಂತಿ ಕೈ ಮುಗಿದು ಕೇಳುವುದದ.
ಏನಪ್ಪ ಮಾತ?
ಈ ಹಾಡಿನ ಮರ್ಮ ಇನ್ನ ಬಹಳ ಇತ್ತು ಖರೆ.
ಹೌದು.
ಇರ್ಲಿ, ಎಟ್ಟು ತಿಳಿಬೇಕಟ್ಟ ತಿಳಿದದ, ಎಟ್ಟು ಹಾಡಬೇಕಟ್ಟ ಹಾಡಿದಾಗ್ಯದ.
ಹೌದು.
ಒಂದೇ ಒಂದು ವಿನಂತಿ ಇದ್ರೊಳಗೆ ಏನಪ್ಪಾ ಅಂತಂದ್ರ, ಬಾಳೇನು ಹೆಚ್ಚಿನ ಕೆಲಸ ಇಲ್ಲ.
ಏನಪ್ಪ ಮಾತ? ಹಾ ಹಾ.
ನಿಮ್ಮ ನೆರೆ ಹೊರಿ, ನಿಮ್ಮ ಊರಾಗ, ನಿಮ್ಮ ಮನಿ ಬಾಜು, ನಿಮ್ಮ ಓಣಿ ಒಳಗ, ಎಲ್ಲಾ ಊರೊಳಗನು ಪರದೇಶಿ ಮಕ್ಕಳು ಇರ್ತಾರೆ.
ಹೌದು. ಹೌದು. ಹೌದು, ಇರ್ತಾರೆ. ಏನ್ ಬೇಕಾದ್ರು.
ಅವ್ರಿಗೇನು ನೀವು ರೊಕ್ಕ ಕೊಡಬೇಡ್ರಿ, ರೂಪಾಯಿ ಕೊಡಬೇಡ್ರಿ, ಆಸ್ತಿ ಕೊಡಬೇಡ್ರಿ, ಅಂತಸ್ತು ಕೊಡಬೇಡ್ರಿ.
ಹೌದು.
ನಿಮ್ಮ ಹೊಲ ಮನಿ ಪಾಲವರಿಗೆ ಕೊಡ್ಲಿಕ್ಕೆ ಹೋಗಬೇಡ್ರಿ.
ಮತ್ ಏನ್ ಕೊಡ್ಬೇಕ್ರಿ ಗೌಡ್ರ?
ಯಾವ ಪರದೇಶಿ ಮಕ್ಕಳು ನಿಮ್ಮ ಮನೆ ಮುಂದೆ ಹೈದು ಹೊಂಟಾರ, ಅಂತ ಪರದೇಶಿ ಮಕ್ಕಳಿಗೆ ನೆರಳಾಗ ಕರೆದು ದಯವಿಟ್ಟು ಒಂದು ಚರಿಗೆ ನೀರು ಕೊಟ್ಟು ಯಾರ ತಾಯಿ ಮತ್ತು ತಂದೆ ಪ್ರೀತಿ ತೋರಿಸ್ತೀರಿ ಜಗತ್ತಿನೊಳಗ ಅವರಂತ ದೇವರೇ ಯಾರು ಇಲ್ಲತೆ ಈ ಶಬದಾಗ ಕೈ ಎತ್ತಿ ಹೇಳಬೇಕಾಗ್ಯದ ಆತ್ಮೀಯರು.
ಹೌದು. ಹೌದು. ಹೌದಪ್ಪ, ಹೌದು, ಕರೆಯದ ಮಾತ.
ಯಾಕಪ್ಪ ಅಂತಂದ್ರ ಇದೊಂದು ಮಾತು ತಾವೆಲ್ಲ ನಡೆಸಿಕೊಡ್ತೀರಿ ಅನ್ನುವಂತ ಮಾತನ್ನ ಹೇಳಿ ಈ ಖ್ಯಾಲಿ ವಿರಾಮ ಹೇಳುವುದು ಹೆಂಗ?
ಹೇಳಿ ಹೇಳಿ. ಹೌದು. ಹಾ.
ತಪ್ಪಲಿ ಮಕ್ಕಳಿಗೆ ಮಲತಾಯಿ ಇರಬೇಕ್ರಿ ಕಾಳಜಿನ. ಅಂದರು ಚಂದಾಗಿ ಭಗವಂತ ಇರುತ್ತಾನ್ರಿ ನಿಮ್ಮ ಮಗನ. ಮಾಡಿ ವಂದನ ಮುಗಿಸಿಕ್ಯಾಲೀನ ಬಳಗ ನೂರ ನಂದನ ಕವನ. ಮಾಡಿ ವಂದನ ಮುಗಿಸಿಕ್ಯಾಲೀನ ಬಳಗ ನೂರ ನಂದನ ಕವನ.
ಸವ ಕೋಡಗಲೇನ ಹರಿಯಲಾಲ ಮಲತಾಯಿ ಮಕ್ಕಳ ಕಥನ. ಸವ ಕೋಡಗಲೇನ ಹರಿಯಲಾಲ ಮಲತಾಯಿ ಮಕ್ಕಳ ಕಥನ.